ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ನೋಡಿ ಬ್ರೇಕ್ಫಾಸ್ಟ್ಗೆ ಬಿಸಿಬೇಳೆ ಬಾತು ಚೆನ್ನಾಗಿದೆ, ಟೇಸ್ಟ್ ಮಾಡಿಬಿಟ್ಟು ಹೇಳ್ತಾ ಇದ್ದೀನಿ. ಸೊ ಬನ್ನಿ ಫಸ್ಟ್ ಬ್ರೇಕ್ಫಾಸ್ಟ್ ಮಾಡಿ ಹೋಗೋಣ. ಏನೆಲ್ಲ ಆಗುತ್ತೆ ನಿಮಗೆ ಗೊತ್ತಾಗುತ್ತೆ, ಬನ್ನಿ. ಸೈಫ್ ಏನೋ ಮರ್ತೋದ ಅಂತ ಹೋದ ರಿಟರ್ನ್. ಸೊ ಅದಕ್ಕೆ ವೆಯ್ಟ್ ಮಾಡೋದು. ಅವನ ಹತ್ರ ನನ್ನ ಲಾಕರ್ ಕೀ ಇದೆ. ಏನೋ ಸಖತ್ತಾಗಿದೆ ಈ ಪೇಂಟ್ ಅಲ್ವಾ? ಕ್ಯಾ ಬುಲ್ಗಾಯತ. ಸೊ ಇವಾಗ ರಿಟರ್ನ್ ರೂಮ್ಗೆ ಹೋಗ್ತಾ ಇದ್ದೀನಿ. ಮಧ್ಯಾಹ್ನ ಎರಡು ಗಂಟೆ ಆಗಿದೆ. ಸೊ ಡೈರೆಕ್ಟ್ ಇವಾಗ ಊಟ ಮಾಡಬೇಕು. ಊಟ ಎಲ್ಲ ಮೇಲೆ ಇಟ್ಟಿರ್ತಾರೆ. ಏನು ಪಂಚರಾಗ್ಬಿಟ್ಟಿದೆ ಗಾಡಿ. ಸೊ ಬನ್ನಿ ನಮ್ಮ ರೂಮ್ವರೆಗೂ ನಿಮ್ಗೆ ತೋರ್ಸೋಣ, ಸ್ಟೆಪ್ಪು ಎಲ್ಲ ತೋರಿಸ್ಬೇಕಲ್ಲ. ಟೂ ಟೆನ್ ಖುಲ್ ಜಾ ಸೇಮ್ ಸೇಮ್ ನೀನು ಇಲ್ಲಿರಪ್ಪ. ಸೊ ಫಸ್ಟ್ ಇವಾಗ ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಮತ್ತೆಲ್ಲಿಂದ ಊಟಕ್ಕೆ ಹೋಗೋಣ. ಮಧ್ಯಾಹ್ನ ವ್ಯೂ ಚಲೋ. ಸೊ ಫಸ್ಟ್ ಊಟ ತಂದ್ಬಿಡೋಣ ಬನ್ನಿ. Door just like this ಸಾಕು. ಮೆಟ್ರೋ ಹೋಗ್ತಾ ಇದೆ, ಮೆಟ್ರೋ.
Nice.
So finally ಇವಾಗ ಟೈಮ್ ಆಗಿದೆ, ಸೊ ಹೋಗೋಣ. ಅದಕ್ಕೂ ಮುಂಚೆ ಏನಾಗುತ್ತೆ ಒಂದು ವಿಷಯ ಹೇಳಲೇಬೇಕು. ಸೊ ನಾನಿವತ್ತು ಸೊ ಒಂದು ಟೂ ಹಂಡ್ರೆಡ್ ರುಪೀಸ್ ಬೇಕಿತ್ತು ನನಗೆ, ಅಂದರೆ ರೀಚಾರ್ಜ್ ಮಾಡಬೇಕಿತ್ತು ಆಯಿತಾ. ಸೊ ಅಮೌಂಟೆಲ್ಲ ಖರ್ಚಾಗ್ಬಿಟ್ಟಿದೆ ಸ್ಯಾಲ್ರಿ ಬಂದಿರೋದು. ಸೊ ಅಮ್ಮ ನನಗೆ ಕೇಳಿದೆ, ಸೊ ಟೂ ಹಂಡ್ರೆಡ್ ನನಗೆ ಕೇಳೋಕ್ಕೆ ಮನಸ್ಸೇ ಇರಲಿಲ್ಲ, ಕೇಳೋದು ಬೇಡ ಅಂತಲೇ ಇದ್ದೆ. ಸೊ ಫೈನಲಿ ಏನು ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಕೇಳಿದೆ. ಒಂದು ಹಂಡ್ರೆಡ್ ಕೇಳೋಣ ಅಂತ ಇದ್ದವನು ಟೂ ಹಂಡ್ರೆಡ್ ಕೇಳಿದೆ. ಸೊ ನೋಡಿದ್ರೆ ಅಮ್ಮ ಫೈವ್ ಹಂಡ್ರೆಡ್ ಹಾಕ್ಬಿಟ್ಟಿದ್ದಾರೆ. ಏನು ಮಾಡೋಣ, this is what mother's sentiment. ಇದೆ ತಾಯಿ ಅಂದರೆ. ಓಕೆ, ನಾನು ಜಾಸ್ತಿ ಏನಾದ್ರು ಹೇಳೋಕೆ ಹೋಗಲ್ಲ. ಬನ್ನಿ ಫಸ್ಟ್ ಎರಡು ಇದಿಡಬೇಕು ನನ್ನ ಮೇಲೆ, ಅದು ಇಟ್ಟರು ಹೋಗೋಷ್ಟರಲ್ಲಿ ಟೈಮ್ ಆಗುತ್ತೆ. ಸೊ ಬನ್ನಿ ಇವಾಗ ಡೈರೆಕ್ಟ್ ಹೋಗೋಣ. ಲಿಟ್ರಲಿ ನನ್ನ ಬಾಕ್ಸ್ ನೋಡಿ ಈ ಥರ ಇದೆ, ಸೊ ಸೈಫ್ ಈ ಥರ ಇದೆ. ಸೊ ನನಗೆ ಎರಡು ಸಾಂಬಾರು ಹಾಕಿಟ್ಟಿದ್ರೆ ಮತ್ತೆ ಮುಗಿದ ಕತೆ. ಅವ್ರಿಗೆ ಹೇಳಿ ಹೋಗೋಣ ಅಂದರೆ ಅವರಲ್ಲಿ ಈ ಥರ ಹೋಗ್ತಾರೆ, ನೋಡೋಣ ಬನ್ನಿ.
ಸೊ ಇವಾಗ ರೂಮ್ಗೆ ಹೋಗ್ತಾ ಇದ್ದೀವಿ ಗೈಸ್, ಹನ್ನೊಂದು ಗಂಟೆ ಮೇಲೆ. ಸೊ ಫುಲ್ ಇಲ್ಲೆಲ್ಲ ಲೈಟ್ ಇಲ್ವ ಹೆಂಗೆ? ಲೈಟ್ ಇದೆ ಆದರೂ ಉರಿತಾ ಇಲ್ಲ. ಬೆಂಗಳೂರಲ್ಲಿ ಈ ಥರ ಇದೆಯಾ ಗುರು? ಈ ಥರನೂ ಒಂಥರ ಚೆನ್ನಾಗಿರುತ್ತೆ. ಬನ್ನಿ, ಆಲ್ಮೋಸ್ಟ್ ರೂಮ್ ಹತ್ರ ತಲುಪಿದ್ದೀವಿ. ಸೊ ನಿಮಗೆ ಒಂದ್ಸಲ ರೂಟ್ ತೋರಿಸ್ಬೇಕಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಡೈರೆಕ್ಟ್ ಇವಾಗ ರೂಮ್ ಹೋಗೋಣ. ನಾನು ಇಟ್ಟಿರೋ ಡಬ್ಬಕ್ಕೆ ಊಟ ಕೊಟ್ಟು ಹಾಕಿ ಇಟ್ಟಿರ್ತಾರೋ ಅದು ಗೊತ್ತಿಲ್ಲ, ಚೆಕ್ ಮಾಡೋಣ. ನಾನು ಬೇರೆ ಯಾವ್ದು ಇಟ್ಟಿದ್ದೀನಿ ನಿಮಗೆ ತೋರಿಸಿದ್ನಲ್ಲ ಆಗಲೇ. ಸೈಫ್ದು ಆದರೂ ಓಕೆ, ನಂದು ನನಗೆ ಯಾಕೋ ಡೌಟ್ ಎರಡರಲ್ಲೂ ಸಾಂಬಾರು ಹಾಕಿ ಇಟ್ಬಿಟ್ಟಿರ್ತಾರೆ ಅಂತ. ನೋಡೋಣ, ಅಲ್ಲಿ ಹೋದರೆ ಗೊತ್ತಾಗುತ್ತೆ ಸೀನ್ ಹೆಂಗೆ ಅಂತ. ಇಲ್ಲಿಂದ ರೈಟ್ ತೊಗೋಬೇಕು. ಇದು ಬೇರೆ ಬೀದಿ ಗಾಯ್ಸ್, ಇದೆಲ್ಲ ನಮ್ಮದು ಫುಲ್ ಎಂಡಿಗೆ ಹೋಗ್ಬೇಕು. ನಮ್ಮ ಪಿ ಜಿ ಬಗ್ಗೆ ಒಂದು ವೀಡಿಯೋ ಮಾಡಬೇಕಲ್ಲ ಸ್ಪೆಷಲಾಗಿ. ಸೊ ಅಂದರೆ ಫಸ್ಟ್ ಇದ್ದು ಪಿ ಜಿ ಅಲ್ಲಿ ಊಟ ಎಲ್ಲ ಚೆನ್ನಾಗಿ, ಇಲ್ಲಿ ಸಖತ್ತಾಗಿದೆ. ಸೊ ನೋಡೋಣ, ಅದನ್ನ ಒಂದು ವೀಡಿಯೋ ಮಾಡಿ ಹಾಕೋಣ. ಇವಾಗ ಬನ್ನಿ ಡೈರೆಕ್ಟ್ ಹೋಗೋಣ. क्या सीन है, बचा है आज।
इधर क्या
फ्राइड राइस है,
fried rice, gobi noodles, ये ये नूडल्स
नूडल्स है, मंचूरियन है।
बॉक्स में मंचूरिया।
मेरे पे डाल के, मेरे पे नहीं डाला है।
हाँ,
ये क्या हुआ?
फ्राइड राइस जरा भी।
ಹಾಗೇನು ನನ್ನ ಜೊತೆ ನಾನು ಹೇಳ್ದಂಗೆ ಆಗಿದೆ. ಸೊ ನಾನು ಡಬ್ಬಿ ನೋಡ್ಬಿಟ್ಟೆ ಇವರು ತೆಗೆದಿಟ್ಟಿಲ್ಲ, ಫುಲ್ ಖಾಲಿ ಮಾಡಿಬಿಟ್ಟಿದ್ದಾರೆ. ಅಂದರೆ ಇಟ್ಟೇ ಇಲ್ಲ, ಅವ್ರಿಗೇನೋ ಕನ್ಫ್ಯೂಸ್ ಆಗಿರುತ್ತೆ. ನಾಳೆಯಿಂದ ನೋಡಬೇಕು, ಏನಾದರೂ ಒಂದು ಮಾಡಬೇಕು. ಇವಾಗ ಇದೆ ಸದ್ಯಕ್ಕಿದೆ, ಅದೇ ಬೆಸ್ಟ್ ಆಯ್ತಪ್ಪ. ಇವಾಗ ಪ್ಲೇಟಲ್ಲಿ ಹೋಗಿ ಹಾಕೊಂಡ್ಬಿಡ್ತೀನಿ.
Congratulation brother, congratulation.
So finally ಇನ್ನೇನಿಲ್ಲ ಗೈಸ್, ಊಟ ಮಾಡ್ತಾಯಿದ್ದೀನಿ. ಸೊ ಹಂಗೆ ವೀಡಿಯೋ ಎಂಡ್ ಮಾಡೋಣ ಅಂತ. ಸೊ ಊಟ ಆಗಿದೆ ಆಲ್ಮೋಸ್ಟು. ಸೊ ಹನ್ನೆರಡು ಗಂಟೆ ಆಗೋಗ್ಬಿಟ್ಟು ಆಗೋಕ್ಕಾಗಿದೆ. ಸೊ ಅದಕ್ಕೆ ವ್ಲಾಗ್ ಎಂಡ್ ಮಾಡೋಣ ಅಂತ ಸೊ ತೆಗ್ದೆ. ಸೊ ಇನ್ನೇನಿಲ್ಲ, ಇವತ್ತಿನ ವ್ಲಾಗ್ ಏನು ಮಾಡಿದ್ದೀನೋ ನಿಮಗೆ ಗೊತ್ತಿರುತ್ತೆ. ಸೊ ಬನ್ನಿ ಈ ವ್ಲಾಗ್ನಲ್ಲಿ ಏನು ಮಾಡೋಣ, ನಾನು ನಿಮ್ಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ನಿದ್ರೆ ಮಾಡಬೇಕು, ಯಾಕೂ ಗೊತ್ತಿಲ್ಲ. Wait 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 yeah so ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ take care, bye bye bye.
Vote ಬತ್ತೀಯಾ? ಟಾಟಾ. ಅಪ್ಪ ಎಲ್ಲ.